ಹಾಯ್, ನಮಸ್ಕಾರ. Colors Kannada ವಾಹಿನಿಯಲ್ಲಿ ಜನವರಿ 27ಕ್ಕೆ ಪ್ರಸಾರವಾಗುತ್ತಿರುವ ಪವಿತ್ರ ಬಂಧನ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ಕಲಾವಿದರ ನಿಜವಾದ ಹೆಸರು ಏನು ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಪವಿತ್ರ ಬಂಧನ ಧಾರಾವಾಹಿಯಲ್ಲಿ ಇಬ್ಬರು ಹೀರೋ ಮತ್ತೆ ಒಬ್ಬರು ಹೀರೋಯಿನ್ ಇದ್ದಾರೆ. ಈ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರದಲ್ಲಿ ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಯಾಗಿರುವ Suraj Singh ಅವರು ಕಾಣಿಸಿಕೊಂಡಿದ್ದಾರೆ. ಇವರಿಗೆ ಸಿಕ್ಕಿರುವ ಪಾತ್ರದ ಹೆಸರು ದೇವದತ್ ದೇಶ್ಮುಖ್. ಬಿಸ್ನೆಸ್ ಮ್ಯಾನ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಆದ ನಂತರ ಇವರಿಗೆ ದೊಡ್ಡ ಅವಕಾಶ ಸಿಕ್ಕಿದೆ. ಹಾಗೆ ಇವರ ತಮ್ಮನ ಪಾತ್ರದಲ್ಲಿ ಇವರ ನಿಜವಾದ ಹೆಸರು ಯಶಸ್ ಗೌಡ ಮತ್ತೆ ಇವರ ಪಾತ್ರದ ಹೆಸರು ತಿಲಕ್ ದೇಶ್ಮುಖ್. ಇವರು ಇದೇ ಮೊದಲ ಬಾರಿ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ ಮತ್ತು ಇವರು ಮೇನ್ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನು ಹೀರೋಯಿನ್ ಆಗಿ ಕಾಣಿಸಿಕೊಂಡಿರುವ ನಟಿಯ ನಿಜವಾದ ಹೆಸರು Amoolya Bharadwaj ಮತ್ತೆ ಇವರ ಪಾತ್ರದ ಹೆಸರು ಪವಿತ್ರ. ಇವರು ನಿಮಗೆಲ್ಲ ಗೊತ್ತಿರಬಹುದು, ದಾಸ ಪುರಂದರ, ಬೃಂದಾವನ ಸೀರಿಯಲ್ಗಳಲ್ಲಿ ಇವರು ಕಾಣಿಸಿಕೊಂಡಿದ್ದರು. ಈ ಎರಡು ಸೀರಿಯಲ್ಗಳು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಾ ಇತ್ತು. ಸೀರಿಯಲ್ಗಳು ಜಾಸ್ತಿ ದಿನ ನಡೆಯಲಿಲ್ಲ ಮತ್ತೆ ಅಷ್ಟೊಂದು ದೊಡ್ಡ ಮಟ್ಟಿಗೆ ಸಕ್ಸಸ್ ಅನ್ನ ಕಾಣದೆ ಆ ಸೀರಿಯಲ್ಗಳು ಬೇಗ ಕ್ಲೋಸ್ ಆಯ್ತು. ಮತ್ತೆ ಈಗ Colors Kannada ವಾಹಿನಿ ಮೂಲಕ ಹೊಸ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಈ ಸೀರಿಯಲ್ನಲ್ಲಿ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. Amoolya Bharadwaj, Suraj Singh, ಯಶಸ್ ಗೌಡ ಇವರು ಹೊಸ ಪ್ರತಿಭೆಗಳು, ದೊಡ್ಡ ಮಟ್ಟದ ಮ್ಯಾಜಿಕ್ ಮಾಡ್ತಾರ ಅಂತ ಕಾದು ನೋಡೋಣ. ಈಗ ಪ್ರೋಮೋ ಅಂತೂ ಬಂದಿದೆ. ಇದರಲ್ಲಿ Suraj Singh ಅವರು ಮೊದಲ ಬಾರಿ ಆಕ್ಟಿಂಗ್ ಮಾಡಿದ್ದು ಸಖತ್ತಾಗಿ ಮಾಡಿದ್ದಾರೆ. Suraj Singh ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದ ತಕ್ಷಣ ಈ ಆಫರ್ ಸಿಕ್ಕಿದೆ. ಈ ಸೀರಿಯಲ್ ಪ್ರೋಮೋ ನಿಮಗೆ ಇಷ್ಟ ಆಯ್ತಾ ಇಲ್ಲ ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಈ ಥರ ಇನ್ನಷ್ಟು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.